ಇದು ಮಮ್ಮಿ ಫುಲ್ ಭಯಾನಕ ಐತಿ ಯಪ್ಪ. ಇಲ್ಲಿ ಹುಲಿಗಳು ಇರ್ತಾವ, ಪ್ರೀತಿ, ಆ, ನಡಿ ಒಳ, ನಡಿ ಒಳ, ಬಿದ್ದಿ ಮಮ್ಮ. ಹುಲಿಗಳು ಇರ್ತಾವ ಇಲ್ಲಿ. ಅಯ್ಯೋ, ನೀನು ಹುಲಿ ಕಳ್ಸ್ತೀಯ ನನ್ನ? ಎಲ್ಲೈತಿ ನೋಡಿ. ಹೌದಾ ಹುಲಿ?
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
ಮೊಲ
Hi friends, welcome back to my channel Muttu Kavya vlogs. ಹೇಗಿದ್ದೀರಾ ಫ್ರೆಂಡ್ಸ್
ಮುತ್ತು ಕವೆ ಅಲ್ಲ, ಪ್ರೀತಮ್ ವ್ಲಾಗ್ಸ್.
ಎಲ್ಲರೂ? ಆಯು ಎಲ್ಲರೂ ಮಸ್ತ್ ಆಗಿದ್ರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ನೋಡ್ರಿ, ಇಲ್ಲಿ ನಾವು ಎಲ್ಲಿಗೆ ಬಂದೀವಪ್ಪ ಅಂತೇಳಿ ನನಗೆ ಕಮೆಂಟ್ ಮಾಡಿರಿ. ನೋಡ್ಬೋದು ಜಿಂಕೆ ವನ. ಆಮೇಲೆ ಅಲ್ಲಿ ನೋಡಾತಿರ್ಬೋದು ನೀವು
ಹ್ಞೂ
ಮೊಲಗಳು ನೋಡ್ರಿ ಇಲ್ಲಿ ಎಷ್ಟು ಮಸ್ತ್ ಅದಾವು.
ಏನಿದು?
ಮೊಲ ಮೊಲ
ಮೊಲ ಮೊಲ ಮೊಲ.
ಜಿಂಕೆಗಳು ಮಸ್ತ್ ಅದಾವ ನೋಡ್ರಿ.
ಅವ ಅಲ್ಲಿ ಮಳ ಹಾಕೊಂಡು ಕುಂತ ನೋಡ್ ಮನೆ. ಅಲ್ಲಿ ಬಂದಲ್ಲ.
ಮಸ್ತ್ ಅದಾವ ಜಿಂಕಿ. ಬರ್ರಿ ಮುಂದೆ ಹೋಗೋಣ ಬರ್ರಿ ಅಲ್ಲಿ.
ಹ್ಞೂ ನಡ್ರಿ, ಬಿಡ ಬಿಡ, ಇನ್ನೂ ಐತಿ ನಡ್ರಿ ನೋಡುದು.
ಇನ್ನು ಐತಂತ ಬರ್ರಿ. ಬಾ ಬಾ ನಮ್ ಜೊತೆ ಬಾ, ನಮ್ಮ ಊರಿಗೆ ಹೋಗೋಣ ಬಾ. ಏ ಆಡಿನ ಮರಿಗತನ ಕಾಣ್ತಾವ.
ನಿನಗೆಲ್ಲ ಹೆಂಗೆ ಕಾಣಿಸ್ತಾವ ಮತ್ತು ಗಾಡಿ ಮುಗಿಯಲ್ಲ.
ಆಡಿನ ಮರಿಗತನ ಕಾಣ್ತಾವ.
ಇದನ್ ತಿನ್ನಸವ ಯಾವ ಕೊಬ್ಬರಿ ತಿನ್ನಸ, ಅವಕ್ಕೆ ಕೊಬ್ಬರಿ ತಿನ್ನಸ.
ಏ ಎಟ್ ಮಜಾ ಕೂಗ್ತಾವಲ್ಲ ಇವು, ಗೊಡ್ರ ಗೊಡ್ರ. ಹಾಯ್ ಹಾಯ್
ಪುಗಾಲಿ ಪುಗಾಲಿ ಪುಗಾಲಿ.
ನಡಿ ಅವ್ವ ಕಿವ ಅಂತ ಯಪ್ಪ. ಬರ್ರಿ ಫ್ರೆಂಡ್ಸ್, ಹೋಗೋಣಂತ. ಇನ್ನೂ ಫುಲ್ ಭಾಳ ಅಂದ್ರೆ ಭಾಳ ಜಾಗ ಅದಾವು, ಬಟ್ ನೋಡೋಣಂತ, ಎಲ್ಲ ನೋಡಿಕೊಂಡು ಬರೋಣಂತ.
ಇವ್ನು ನೋಡ್ರಿ ಇಲ್ಲಿ ಹನುಮಾನ ಹೆಂಗೆ ಹೊಂಟ ನೋಡ್ರಿ. ಅವ್ನು ಕಟಿಂಗ್ ಮಾಡ್ರಿ, ಅವ್ನು ಇದು ನೋಡ್ರಿ ಅವತಾರ ಹಂಗ
ಓಕೆ ನೋಡ್ರಿ ಅಲ್ಲಿ ಹೆಂಗೆ ಹೊಂಟಾರ, ಫುಲ್ ಗಿಚ್ಚಿ
ಫುಲ್ ಜಿಂಕೆ ಆಗ್ಬಿಟ್ಟ ನೀವು ಜಿಂಕೆ.
ಇಲ್ಲೆಲ್ಲ ಫುಲ್ ಕಾಡ, ಇನ್ನೂ ಏನೇನೋ ಪಕ್ಷಿಧಾಮ, ಆಮೇಲೆ ಜಿಂಕೆ ವನ, ಮತ್ತು ಮತ್ತೇನೈತಿ ಇಲ್ಲಿ? ಆ
ಹಿಂಗೆ ಹೋಗ್ತಾ ನೋಡ್ಬೇಕು.
ಓಕೆ, ನನಗೂ ಅಷ್ಟೊಂದು ಇಲ್ಲಿದು ಎಲ್ಲ ಗೊತ್ತಿಲ್ಲ, ಬಟ್ ಯಾಕಂದ್ರೆ ಇದನ್ನು ನೋಡಕ್ಕೆ ಬಂದಿದ್ದು ಫಸ್ಟ್ ಟೈಮ್ ರೀ ನಾನು. ಅದ್ರ ಸಲುವಾಗಿ ಬರ್ರಿ ಹೋಗಿ ನೋಡೋಣಂತ. ನೋಡ್ಕೊಂಡು ಹೆಂಗೆಂಗೈತಿ ಏನೇನೈತಿ ಎಲ್ಲ ನೋಡಿಕೊಂಡು ಬರೋಣಂತ ಬರ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ.
ಜಿಂಕೆವನ್ನು ನೋಡಕತ್ತೀವಿ, ನೋಡಿ ಎಂಜಾಯ್ ಮಾಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ ನಿಮಗೆ. ನೋಡ್ರಿ ಇಲ್ಲಿ ಮುಂದೆ ಹೆಂಗೈತೆ ಅನ್ನೋದು ದಾರಿ.
ಫುಲ್ ಸಖತ್ ವಿಡಿಯೋ ಮಾಡಾಕತ್ ಬಿಟ್ಟಾರ್ರಿ ಅವರು. ಎಲ್ಲೆಲ್ಲಿಯೂ ಐತಿದು ಮಮ್ಮಿ,
ಏನ
ಫುಲ್ ಭಯಾನಕ ಐತಿ ಯಪ್ಪ.
ಹೊಂಟೀವಿ ಈಗ ನಾವೆಲ್ಲ.
ಅಪ್ಪಾಜಿ,
ಹಾಂ, ಅದಕ್ಕೆ ಬಾ.
ಇಲ್ಲಿ ಇಲ್ಲಿ ಹೋಗಿ ಏನ ಬರ್ತಾವ?
ಇಲ್ಲಿ ಹುಲಿಗಳಿರ್ತಾವ ಪ್ರೀತ್ಯಾ, ನಡಿ ಓಡ ನಡಿ ಓಡ ಬಿದ್ದೀಪ ಮತ್ತ. ಹುಲಿಗಳು ಇರ್ತಾವ ಇಲ್ಲಿ.
ನೀ ಬರ್ಬೇಡ ಮತ್ತ, ನಿನ್ನ ನನ್ನ ಹುಲಿನ ಕಡಿಸಿ ಬಿಡ್ತಾನ ಮತ್ತ.
ಅಯ್ಯೋ, ನೀನು ಹುಲಿ ಕಡಿಸ್ತೀಯ ನನಗ?
ಹ್ಞೂ ಮತ್ತ, ನನ್ನ ರಾಜ ಹುಲಿಗಳವ.
ಎಲ್ಲೈತಿ ನೀನು ಹುಲಿ? ಹೌದಾ, ಹುಲಿಯ ರಾಜ ಹುಲಿ ಅಂತ.
ನೋಡ್ರಿ ದೇವಸ್ಥಾನ ರಾಜ ಏನೇನು ಅಂತಂತ.
ಯಪ್ಪ, ನನ್ನ ಕರ್ಕೊಂಡು ಹೋಗು.
ಹಾಂ, ಅದಕ್ಕೆ ಬರ್ರಿ. ನೋಡ್ರಿ ಇಲ್ಲಿ ಮುಗೀತ, ಇಷ್ಟೇ ಇರೋದದು.
ಬಟ್ ಇಲ್ಲಿ ಪಕ್ಷಿಧಾಮ ಎಲ್ಲೈತಿ? ಇಲ್ಲಿ
ಅದ ಒಂದ ತೆಗ್ದಾರ ಈಗ.
ಪಕ್ಷಿಧಾಮ ತೆಗ್ದಾರನ ಏನಪ್ಪ? ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಐತಿ, ಬರ್ರಿ ಹೋಗೋಣಂತ.
ಇಲ್ಲಿ ಒಂದು ದೇವಸ್ಥಾನ ಐತಿ ನೋಡ್ರಿ ಇಲ್ಲಿ.
ಆದ್ರೆ ಕಾಡು ಬೆಟ್ಟ ಗುಡ್ಡಗಳ ನಡುವೆ ಇದೆಲ್ಲ ಫುಲ್ ಗಣ ಜಂಗಲ್ ಇದ್ದಂಗೆ ಐತ್ರಿಪ್ಪ ಇದು.
ಬರ್ರಿ ನೋಡೋಣ.
ಹೆದರ್ಕಾರ
ಬಾಪೂಜಿ.
ಎಷ್ಟು ಹೆದರ್ತಾನ ನೋಡವ.
ಹ್ಞೂ, ಅಗರ್ಕ ನೀ ಹಂಗ ಕೈ ಹಿಡ್ಕೊಂಡು ಕೂಡ ಹಿಂಗೆ ಹೋಗ್ಬೇಡ.
ಇಲ್ಲಿ ಏನ್ ಸಿಗ್ತಾವ?
ಏ ಹಿಂಗೆ ಬರ್ಬೇಕಂತ, ಹಿಂಗೆ ಬಾ ಹಿಂಗಂತ. ಹಾಂ, ಈ ಕಡೆ ಇದ್ದಾರಿ
ಇಲ್ಲಿ ಹಿಂಗ್ ಹೊಡ್ದ್ ಏನ್ ಸಿಗ್ತಾವಪ್ಪ? ಇಲ್ಲಿ ಹಾವು.
ಯಾವುದೋ ಸಾಧ್ವಿ ಅಮ್ಮನವರು ಅಂತ ಕೊಟ್ಟಾರ್ರಿ ಇಲ್ಲಿ. ಆದ್ರ ಹೋಗೋಣ ಅಲ್ಲೇ ಆಶ್ರಮದ ಸ್ವರ್ಗಾಶ್ರಮ ಅಂತ ಐತ್ರಿ, ಸೋಗಲ ಸ್ವರ್ಗಾಶ್ರಮ. ಓಕೆ ನೋಡ್ರಿ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಂಥ ದೊಡ್ಡ ಘನ ಜಂಗಲ್ ಒಳಗೆ ನೆಟ್ವರ್ಕ ಇಲ್ಲ ಅಂತ ಇವರು ಫೋಟೋ ಶೂಟ್ ನಡ್ಸ್ಯಾರ.
ಇಲ್ಲಿ ಕುಂದ್ರಪ್ಪ.
ಓಕೆ, ಹಂಗೆ ಹೆಂಗೆ ಪೋಸ್ ಪೋಸ್ ಕೊಡ್ತಾನೆ ನೋಡೋಣ ತಡ್ರಿ ನಮ್ಮ ಹೀರೋ.
ಹ್ಞೂ
ಹಾಂ, ಟಕ್ಳು ತಲಿ
ಹಾಂ, ಮತ್ತೆ ಇದನ್ನ ತೆಗಿಪ್ಪ, ಅದನ್ನ ಕಟ್ಟಿಗೆ ತೆಗಿ.
ಟಕ್ಳು ತಲಿ.
ಹಾಂ, ಇಲ್ಲಿ ನೋಡು.
ವಾರೇ ವಾ, ಕ್ಯಾ ಬಾತ್ ಹೇ.
ಏ ಧಾರವಾಡ
ನಮ್ದು ಸೌರತಿ, ನಮ್ದು ಜಾವೂರ,
ಇವನು ಸೌದತ್ತಿ. ನಾವು ಅಲ್ಲಿ ಅವರನು
ನಮ್ ಜಾವೂರ.
ಅವರು, ನಾವು ಅಲ್ಲಿ ಅವರನು
ಮತ್ ಬರ್ರಿ ನಮ್ಮ ಊರಿಗ.
ಯಾವ್ರ ಐತಲ್ಲ.
ಓಕೆ ಫ್ರೆಂಡ್ಸ್, ಬರ್ರಿ ಈಗ. ಯಾಕಂದ್ರೆ ಸಿಕ್ಕಾಪಟ್ಟಿ ಎಲ್ಲ ಫುಲ್
ಹಾಯ್ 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 ಹಾಯ್.
ಎಲ್ಲ ಸಿಕ್ಕಾಪಟ್ಟಿ ಫುಲ್ ಫೋಟೋ ಶೂಟ್ ಎಲ್ಲ ಐತಿ ಇಲ್ಲಿ.
ಹಾಂ,
ಎಷ್ಟು ಬೇಕಾದಷ್ಟು ಹೊಡ್ಕೊಂಡಿವಿ, ಬಟ್ ಅದ್ರಾಗ ಯಾವ ಮನ್ಸಿಗೆ ಅಷ್ಟೊಂದು ಬರಲಿಲ್ಲ.
ಎಲ್ಲಿ ಹೋದ್ರೆ ಅಲ್ಲೇ ತೆಗ್ಗೈತಿ, ಮುಂದೆ ನೋಡ್ಕೊಂಡು ಹೋದ್ರೆ ದಾರಿ ಸಿಗ್ತೈತಿ, ನೋಡ್ಕೊಂಡು ಹೋಗ್ಲಿಲ್ಲ ಅಂದ್ರೆ ತೆಗ್ ಸಿಗ್ತೈತಿ.
ಇರಲಿ, ಏನ ಅಷ್ಟೊಂದು ಪರವಾಗಿಲ್ಲ. ನೋಡ್ರಿ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ ನಂಗೆ. ಹಂಗೆ ಇನ್ನೂ ಅಲ್ಲಿ ಗುಡಿ ಐತಿ, ನಾನು ನಿಮ್ಗೆ ತೋರಿಸಿಲ್ಲ ಇನ್ನು, ಯಾಕಂದ್ರೆ ಇಲ್ಲೇ ಬಂದು ಸ್ಟಾರ್ಟ್ ಮಾಡೀನಲ್ಲ, ಅದಕ್ಕೋಸ್ಕರ. ಅವರು ಫೋನ್ಯಾಗ ಫುಲ್ ಎಲ್ಲ ಕ್ಯಾಪ್ಚರ್ ಆಗೈತದ, ಯಾಕಂದ್ರೆ ನಾನೇ ಮಾಡಿಕೊಟ್ಟೇನಿ ಅದನ್ನೆಲ್ಲ, ನಂದು ಎಲ್ಲ ಕ್ಯಾಪ್ಚರ್ ಮಾಡಕ್ಕೆ ಕೊಡಲಿಲ್ಲ ಅವರು. ಅದಕ್ಕೋಸ್ಕರ ಬರ್ರಿ, ನಾನೀಗ ನಿಮ್ಗೆ ಹೋದ ತಕ್ಷಣ ತೋರಿಸ್ತೇನಂತ ಹೆಂಗೆ ಹೆಂಗೆ ಏನೇನು ಅಂತೇಳಿ. ಅಲ್ಲಿ ನೋಡ್ರಿ, ಅವನು ಕಟಿಂಗ್ ನೋಡ್ರಿ, ಅವಂದ ಯಾರು ಫುಲ್ ಟಕ್ಳು ಆಗ್ಬಿಟ್ಟಾನ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ಹೋಗೋಣಂತ. ಏ ಯಪ್ಪ, ಮುಂದೆ ನೋಡು ತೆಗ್ದೈತಿ.
ಮುಂದೆ ಈ ಕಡೆ ಸೈಡಿಗೆ ಬಾ, ತೆಗ್ಗದವು.
ಬರ್ರಿ ಹೋಗೋಣಂತ. ಅಲ್ಲಿ ಹೋಗಿಂದ ಸಿಗ್ತೇನಂತ ನಾನು ನಿಮ್ಗೆ. ಮತ್ತು ಏನೇನೋ ಬಂತು, ಬಟ್ ಹೌದಾ ಇಲ್ಲ ನೋಡೋಣ ಬರ್ರಿ.